ಈ ಕುರ್ಚಿ ಕದನ ಜೋರಾಗಿ ನಡೀತಾ ಇರುವಾಗಲೇ ಶಕ್ತಿ ದೇವತೆಯ ಮೊರೆ ಹೋದ್ರು ಡಿಸಿಎಂ ಡಿಕೆ ಶಿವಕುಮಾರ್. ಗೋಕರ್ಣದಲ್ಲಿ ಆತ್ಮಲಿಂಗ, ಅಂಕೋಲಾದಲ್ಲಿ ದೇವಿ ದರ್ಶನವನ್ನ ಪಡೆದ್ರು. ಕುರ್ಚಿ ಕದನದ ನಡುವೆ ಶಕ್ತಿ ದೇವತೆಯ ದರ್ಶನವನ್ನ ಪಡೆದ್ರು ಡಿಕೆ ಶಿವಕುಮಾರ್. ಬಿಲ್ಪತ್ರೆ ಪಂಚಾಮೃತ ಅಭಿಷೇಕದ ಜೊತೆ ವಿಶೇಷ ಪೂಜೆಯನ್ನ ನೆರವೇರಿಸಿದ್ರು. ಮಹಾಬಲೇಶ್ವರ ಬಳಿಕ ಆಂದ್ಲೆ ಶಕ್ತಿ ದೇವತೆಗೆ ಡಿಕೆ ಶಿವಕುಮಾರ್ ಪೂಜೆ ಸಲ್ಲಿಸಿದ್ರು. ಅಂಕೋಲಾದ ಆಂದ್ಲೆ ಶ್ರೀ ಜಗದೀಶ್ವರಿಗೆ ಡಿಕೆ ಶಿವಕುಮಾರ್ ಇವತ್ತು ವಿಶೇಷ ಪೂಜೆ ನೆರವೇರಿಸಿದ್ರು. 9 ಬಗೆಯ ಆರತಿ, ಬಲಿ ಸೇವೆ, ಪಟ್ಟೆ ಸೀರೆಯನ್ನ ಡಿಕೆ ಶಿವಕುಮಾರ್ ಅರ್ಪಿಸಿದ್ರು. ಶಕ್ತಿ ದೇವತೆ ಜಗದೀಶ್ವರಿಯ ದರ್ಶನವನ್ನ ಪಡೆದ್ರು ಡಿಕೆ ಶಿವಕುಮಾರ್. ವಿಶೇಷ ಪೂಜೆಯನ್ನ ನೆರವೇರಿಸಿದ್ರು. ಒಂದ್ ಕಡೆ ಕುರ್ಚಿ ಸಂಘರ್ಷ ಜೋರಾಗಿ ನಡೀತಾ ಇರುವಾಗ ಡಿಕೆ ಶಿವಕುಮಾರ್ ಅವರ ಟೆಂಪಲ್ ರನ್ ಬಹಳಷ್ಟು ಮಹತ್ವ ಪಡ್ಕೋತಾ ಇದೆ. ರಾಜಕೀಯದಲ್ಲಿ ಸದ್ಯಕ್ಕೆ ನಾನಾ ನೀನಾ ಅನ್ನೋ ಮಟ್ಟಕ್ಕೆ ಜಟಾಪಟಿ ನಡೀತಾ ಇರುವಾಗ ಡಿಕೆ ಶಿವಕುಮಾರ್ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಅಧಿವೇಶನ ಇವತ್ತಿಗೆ ಮುಗೀತು. ಬೆಳಗಾವಿ ಅಧಿವೇಶನ ಮತ್ತು ಸಂಸತ್ತಿನ ಅಧಿವೇಶನ. ಈ ಅಧಿವೇಶನದ ನಂತರ ಒಂದಷ್ಟು ಬೆಳವಣಿಗೆಗಳಾಗುತ್ತೆ ಅಂತಲೇ ನಿರೀಕ್ಷೆ ಮಾಡಲಾಗಿತ್ತು. ಅದೇ ಪ್ರಕಾರವಾಗಿ ಇವತ್ತಿನಿಂದಲೇ ಈ ನಾನಾ ನೀನಾ ಸಮರ ಈಗಾಗಲೇ ಶುರುವಾಗಿದೆ.
ಇವತ್ತು ಅಮಾವಾಸ್ಯೆ, ಗೋಕರ್ಣಕ್ಕೆ ಬಂದಿದ್ದೇನೆ. ವಿದ್ಯಕ್ಕೆ ನಾಯಕ ವಿನಾಯಕ, ವಿಘ್ನ ನಿವಾರಣಾ ನಾಯಕ ವಿನಾಯಕನ ದರ್ಶನ ಕೂಡ ಮಾಡಿದ್ದೇನೆ. ಮಹಾಬಲೇಶ್ವರ ಈಶ್ವರನಿಗೆ ಭಾಳ ಆತ್ಮಲಿಂಗವನ್ನು ಇರುವಂಥ ಪವಿತ್ರವಾದಂಥ ಜಾಗದಲ್ಲಿ ಇವತ್ತು ಪೂಜೆ ಮಾಡುವಂಥ ಭಾಗ್ಯ ಕೂಡ ನನಗೆ ಸಿಕ್ತು. ಅದಲ್ಲದೆ ಸುಮಾರು 5 ವರ್ಷದ ಹಿಂದೆ ನಾನು ಈ ಸ್ಥಳಕ್ಕೆ ಬಂದು ಈ ದೇವಿಯಲ್ಲಿ ನನಗೆ ಯಾವುದೋ ಒಂದು ನನ್ನ ಕುಟುಂಬದ ಕೆಲಸದ ಬಗ್ಗೆ ನಾನು ಪ್ರಾರ್ಥನೆ ಮಾಡಿದ್ದೆ. ಅದು ನನ್ನ ಇಷ್ಟ ನೆರವೇರ್ತು. ಆ ತಾಯಿಗೆ ಮತ್ತೆ ಬರ್ತೀನಿ ಅಂತ ನಾನು ಬೇಡಿಕೆ ಮಾಡಿಕೊಂಡಿದ್ದೆ. ಸೊ ಈ ಸಂದರ್ಭದಲ್ಲಿ ಬಂದು ಭೇಟಿ ಮಾಡಿ ಆ ತಾಯಿಗೆ ನನ್ನ ನಮನವನ್ನು ತಿಳಿಸಿ ಮತ್ತೆ ಆ ತಾಯಿ ಆಶೀರ್ವಾದವನ್ನು ಮಾಡಿ, ಆಶೀರ್ವಾದ ಮಾಡು ತಾಯಿ ನನಗೆ ಅಂತೇಳಿ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ. ನನಗೆ, ರಾಜ್ಯಕ್ಕೆ, ನನ್ನ ನಂಬಿದಂಥ ಜನಕ್ಕೆ ಎಲ್ಲ ಕೂಡ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇನೆ.
ಇದು Asianet news network ಪ್ರಸ್ತುತಿ.